ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ರಸ್ತೆಗಳು ಅಪ್ರ ಅಪಘಾತ ಆಗುವುದು ತುಂಬ ಜಾಸ್ತಿ ಇದೆ ಪ್ರತಿ ವರ್ಷವೂ ಸುಮಾರು ಎಂಟು ನೂರು ಜನ ಈ ರಸ್ತೆ ಅಪಘಾತದಲ್ಲಿ ತೀರು ಹೋಗ್ತಾ ಇದ್ದಾರೆ ಈ ಅಪಘಾತದಲ್ಲಿ ಪರ್ಟಿಕ್ಯುಲರ್ ಆಗಿ ಕಬ್ಬಿನ ಸೀಸನ್ ಸಂದರ್ಭದಲ್ಲಿ ಉಳಿದ ಸೀಸನಲ್ಲಿ ತಿಂಗಳಿಗೆ ಒಂದು ಐವತ್ತರಿಂದ ಐವತ್ತೈದು ಜನ ಸಾಯ್ತಾ ಇದ್ದಾರೆ ಈ ಕಬ್ಬಿನ ಸೀಸನ್ ಆದಮೇಲೆ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಜಾನ್ ಫೆಬ್ರವರಿ ಈ ಐದು ತಿಂಗಳ ಸಂದರ್ಭದಲ್ಲಿ ಎಪ್ಪತ್ತರಿಂದ ಎಂಬತ್ತು ಜನ ಪ್ರತಿ ದಿವಸನೂ ಒಬ್ಬರೇ ಇಲ್ಲ ಇಬ್ಬರು ಈ ಕಬ್ಬಿನ ಲಾ ಗಾಡಿಯಲ್ಲಿ ಟ್ರೈಲರಲ್ಲಿ ಒಂದು ಒಡೆದು ಸೆತ್ತೋಗ್ತಾ ಇದ್ದಾರೆ ಇಲ್ಲ ಟ್ರೈಲರ್ ಅವರು ಸ್ವಲ್ಪ ಸರಿಯಾಗಿ ಓಡಿಸೋದ ಕಾರಣ ಡೆತ್ ಆಗ್ತಾ ಇದ್ದಾರೆ ಈ ಸೀಸನಲ್ಲಿ ಬೇರೆ ಸೀಸನ್ಗಳಕ್ಕಿಂತ ಈ ಸೀಸನಲ್ಲಿ ಸ್ವಲ್ಪ ಜನ ಡೆತ್ ಆಗುವುದು ಜಾಸ್ತಿ ಆಗಿದೆ ಇದಕ್ಕೆ ನಾವು ಈಗ ನಾನು ಆಲ್ರೆಡಿ ಹೇಳಿದ್ದೀನಿ ರಸ್ತೆ ಅಪಘಾತಗಳನ್ನು ನಾವು ತಡೆ ಮಾಡುವುದಕ್ಕೆ ನಾವು ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಎಂಟು ನೂರು ಜೀವ ಕಳ್ಕೊಳ್ತಾ ಇದ್ದಾರೆ ಇದರಲ್ಲಿ ಭಾಳಷ್ಟು ಅಮಾಯಕರಿದ್ದಾರೆ ಅವರು ದುಡಿಯುವರು ಆ ಫ್ಯಾಮಿಲಿಯಲ್ಲಿ ಆ ಮಕ್ಕಳನ್ನು ಇಟ್ಕೊಂಡು ಹೆಂಡತಿಯನ್ನು ದುಡಿಯುವವರು ಈಗ ಸತ್ತೋದ ಮೇಲೆ ಆ ಫ್ಯಾಮಿಲಿ ಪರಿಸ್ಥಿತಿಯೆಲ್ಲ ನಾವು ನೋಡಬೇಕು ಅದಕ್ಕಾಗಿ ಈಗ ನಾವು ಒಂದು ಕಟ್ಟುನಿಟ್ಟಾಗಿ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಮತ್ತು ಆಫೀಸರ್ಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಯಾವುದೇ ಕಬ್ಬಿನ ಲಾರಿ ಮತ್ತು ಟ್ರೈಲರ್ ಇರುತ್ತಂದ್ರೆ ಕಬ್ಬಿನದ ಲೋಡ್ ಇರುವಾಗಲೂ ಮತ್ತು ಲೋಡ್ ಇಲ್ಲದೇ ಸಂದರ್ಭಗಳಲ್ಲಿ ಕೂಡ ಹಿಂದುಗಡೆ ಕಡ್ಡಾಯವಾಗಿ ರಿಫ್ಲೆಕ್ಟರ್ ಜಾಕೆಟ್ ರಿಫ್ಲೆಕ್ಟರ್ ಕ್ಲಾತನ್ನು ಹಾಕ್ಕೊಂಡು ಹೋಗಬೇಕು ಇದನ್ನು ಪ್ರತಿಯೊಂದು ಫ್ಯಾಕ್ಟ್ರಿಯವರು ಕೂಡ ಇನ್ಶೂರ್ ಮಾಡಬೇಕು ಅವರವರು ಫ್ಯಾಕ್ಟ್ರಿಗೆ ಬರುವ ಪ್ರತಿಯೊಂದು ಕಬ್ಬಿನ ಟ್ರ್ಯಾಕ್ಟರ್ ಲಾರಿ ಯಾವುದು ಬರುತ್ತೆ ಅಂದ್ರೂ ಹಿಂದೂ ಕಡೆ ಕಡ್ಡಾಯವಾಗಿ ವಿಸಿಬಲ್ ಆಗಿ ಕಾಣುವುದೇ ಥರ ಕಬ್ಬ ರಿಫ್ಲೆಕ್ಟರ್ ಕ್ಲಾತನ್ನು ಹಾಕಿಕೊಳ್ಳಬೇಕು ಅದೇ ರೀತಿಯಲ್ಲಿ ಅನ್ಲೋಡ್ ಮಾಡಿ ನಂತರ ಕೂಡ ಭಾಳಷ್ಟು ಟ್ರ್ಯಾಕ್ಟರ್ಗಳಲ್ಲಿ ಇಂಡಿಕೇಟರ್ಸ್ ಇರುವುದಿಲ್ಲ ಆದ್ದರಿಂದ ಕಡ್ಡಾಯವಾಗಿ ಪ್ರತಿಯೊಂದು ಗಾಡಿಯಲ್ಲಿ ಕೂಡ ಇದು ರಿಫ್ಲೆಕ್ಟರ್ ಕ್ಲಾತ್ ಹಾಕ್ಕೊಂಡು ಹೋಗಬೇಕು ಆ ಇಲ್ಲದ ಸಂದರ್ಭದಲ್ಲಿ ಖಂಡಿತವಾಗಿ ನಾವು ಕೇಸ್ ಮಾಡ್ತೀವಿ ಜೊತೆಗೆ ಒಂದು ವೇಳೆ ಬಿಟ್ಟು ಗಾಡಿ ಓಡಿಸಿ ಯಾರು ಡೆತ್ ಆಗುವ ಸಂದರ್ಭದಲ್ಲಿ ಇಟ್ ವಿಲ್ ಬಿ ಕನ್ಸಿಡರ್ ಅಸ್ ಕಲ್ಪಬುಲ್ ಹೋಮಿಸೈಡ್ ಈಕ್ವಲ್ ಟು ಮರ್ಡರ್ ಇದು ಎರಡಕ್ಕೂ ದೊಡ್ಡ ವ್ಯತ್ಯಾಸ ಏನೂ ಅಲ್ಲ ಪನಿಷ್ಮೆಂಟು ಕೂಡ ತುಂಬ ಜಾಸ್ತಿ ಇರುತ್ತದೆ ಕುಡಿದು ಬಿಟ್ಟು ಗಾಡಿ ಓಡಿಸಿ ಯಾರೋ ಒಬ್ಬರು ಡೆತ್ ಆಗ್ತಾರೆ ಅಂದರೆ ಸುಮ್ಮನೆ ನಾವು ಬೆಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಕಡ್ಡಾಯವಾಗಿ ಈಗ ಪ್ರತಿಯೊಂದು ರೋಡ್ ಆ್ಯಕ್ಸಿಡೆಂಟ್ ಫ್ಯಾಟಲ್ ಇರಲಿ ಡೆತ್ ಇರಲಿ ಇಲ್ಲ ಗಾಯಾಲ ಪಡೆಯುವವರು ಕೂಡ ಯಾವುದೇ ಅಂದ್ರೆ ಕೂಡ ಅಟೆಂಪ್ಟ್ ಟು ಮಾಡರ್ಕೆ ಈಕ್ವಲ್ ಆಗಿ ಅಟಂಪ್ಟ್ ಟು ಕಲ್ಪಬಲ್ ಹೋಮಿಸೈಡ್ ಸೆಕ್ಷನ್ ಒನ್ ಟೆನ್ ಆಫ್ ಬಿ ಎನ್ ಎಸ್ ಆ ಸೆಕ್ಷನಲ್ಲಿ ನಾವು ಎಫ್ ಐ ಆರನ್ನು ಅನ್ನು ಮಾಡ್ತೀವಿ ಯಾವುದೇ ಕಾರಣಕ್ಕೂ ಯಾವನೋಬ್ಬನ ಕುಡಿದುಬಿಟ್ಟು ಗಾಡಿ ಓಡಿಸೋದಕ್ಕೆ ಅಮಾಯಕರ ಬಲಿಯಾಗೋದಕ್ಕೆ ಪೊಲೀಸ್ ಇಲಾಖೆ ಬಿಡುವುದಲ್ಲ ಪ್ರತಿ ದಿವಸ ಇದು ಪರ್ಟಿಕ್ಯುಲರ್ಲಿ ನಾವು ನಮ್ಮ ಆಫೀಸರ್ಸ್ ಪ್ರತಿ ದಿವಸ ಒಂಬತ್ತು ಗಂಟೆ ಇವತ್ತು ಎಷ್ಟು ಅಪಘಾತ ಆಗಿದೆ ಅದರಲ್ಲಿ ಎಷ್ಟು ಜನ ಕುಡಿದು ಓಡಿಸಿದಾರೋ ಅವರ ಮೇಲ್ಗಡೆ ಒನ್ ಟೆನ್ ಕೆಳಗಡೆ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡೋಕ್ಕೆ ನಾನು ಪರ್ಸ್ನಲಿ ಪರ್ಟಿಕ್ಯುಲರ್ ಆಗಿ ನಾನು ಫಾಲೋಅಪ್ ಮಾಡ್ತಾ ಇದ್ದೀನಿ ಸೊ ಯಾರು ಕೂಡ ಕುಡಿದುಬಿಟ್ಟು ಗಾಡಿ ಓಡಿಸಿರಂದ್ರೆ ಜೈಲಿಗೆ ಹೋಗೋದು ಕಂಪಲ್ಸರಿ ಡಿ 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 ಹಾಕಿ ಸುಮ್ಮನೆ ಬಿಡೋದು ಇಲ್ಲ ಇದು ಈಕ್ವಲ್ ಅನ್ ಟು ಮರ್ಡರ್ ಅಟಂಪ್ಟ್ ಟು ಮರ್ಡರ್ ಅಂದ್ರೆ ನಾವು ಟ್ರೀಟ್ ಮಾಡ್ತೀವಿ ಸೊ ಇದಕ್ಕೆ ಈ ಸೀಸನ್ ಸ್ಟಾರ್ಟ್ ಆಗುವುದಕ್ಕೂ ಮುಂಚೆನೂ ಕೂಡ ಹಾರ್ವೆಸ್ಟರ್ ಮತ್ತು ಟ್ರಾನ್ಸ್ಪೋರ್ಟರ್ ಆರ್ಗನೈಸೇಷನನ್ನು ಕರೆದು ಮಾತ್ರ ಆಗಿದೆ ಈಗ ನಾವು ಆಫೀಸರ್ಸ್ ಕೂಡ ಸೂಚನೆಗಳು ಕೊಡ್ತಾ ಇದ್ದೀವಿ ಎಲ್ಲಿ ಒಂದು ಕಡೆ ಟ್ರೈಲರನ್ನು ನಿಲ್ಲಿಸುವಾಗ ಕಡ್ಡಾಯವಾಗಿ ರಿಫ್ಲೆಕ್ಟರ್ ನೀವು ಫಸ್ಟ್ ಆಫ್ ಆಲ್ ಪಾರ್ಕಿಂಗ್ ಮಾಡುವುದು ರೋಡ್ ಬಿಟ್ಟು ಕಂಪ್ಲೀಟಾಗಿ ಬಿಟ್ಟು ಜಾಗ ಬಿಟ್ಟು ಎಷ್ಟು ಜಾಗ ರೋಡ್ ಯಾವುದೇ ಕಾರಣಕ್ಕೂ ಕೂಡ ನೀವು ರೋಡ್ ಮಧ್ಯದಲ್ಲಿ ಗಾಡಿಯನ್ನು ನಿಲ್ಲಿಸೋಕ್ಕಾಗಲ್ಲ ಟ್ರ್ಯಾಕ್ಟರನ್ನು ಬಂದು ನಿಲ್ಲಿಸಬಾರ್ದು ನಿಲ್ಲಿಸ್ತೀರಂದ್ರೆ ಅಂತಹ ಆಗೋ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತೀವಿ ಅದೇ ರೀತಿಯಲ್ಲಿ ಗಾಡಿ ನಿಲ್ಲಿಸುವ ಸಂದರ್ಭದಲ್ಲಿಯೇ ಕೂಡ ರಿಫ್ಲೆಕ್ಟರ್ ಜಾಕೆಟ್ ರಿಫ್ಲೆಕ್ಟರ್ ಕ್ಲಾತನ್ನು ಹಾಕಿನೇ ನಿಲ್ಲಿಸಬೇಕು ಇಲ್ಲಾಂದರೆ ಗಾಡಿಯನ್ನು ಕೂಡ ನಾವು ಸೀಸ್ ಮಾಡಬೇಕಾಗುತ್ತದೆ ಕೇಸಿಗೆ ಇದು ಒಂದು ರೀತಿಯಲ್ಲಿ ಈ ಬೇಸಿಕ್ ಜವಾಬ್ದಾರಿಯನ್ನು ಹಾರ್ವೆಸ್ಟರ್ ಮತ್ತು ಟ್ರ್ಯಾಕ್ಟರ್ ಡ್ರೈವರ್ಸ್ ಇದು ತುಂಬ ಈಸಿಯಾದ ಕೆಲಸ ಒಂದು ರಿಫ್ಲೆಕ್ಟರ್ ಕ್ಲಾತನ್ನು ಗಾಡಿ ಹಿಂದುಗಡೆ ಹಾಕುವುದು ಈಸಿಯಾದ ಕೆಲಸ ಈ ಕೆಲಸ ಆಗಲ್ಲ ಅಂದರೆ ರೈತರ್ಗ ಅನ್ಯಾಯ ಆಗ್ತದೆ ಗಾಡಿ ಅದು ಕಬ್ಬಿಣದ ಲೋಡ್ ಆದಮೇಲೆ ಅದು ಸ್ಟೇಷನ್ ಕರ್ಕೊಂಡೋಗಿ ಅದು ಪ್ರಾಸೆಸ್ ಮಾಡೋದಕ್ಕೆ ಡಿಲೇ ಆಗುತ್ತದೆ ವೆಯ್ಟ್ ಕಮ್ಮಿ ಆಗುತ್ತದೆ ದಯವಿಟ್ಟು ರೈತರು ಕೂಡ ಪ್ರತಿಯೊಂದು ನಿಮ್ಮ ಟ್ರ್ಯಾಕ್ಟರ್ ಡ್ರೈವರ್ಸ್ ಕಡೆ ಮಾತಾಡಿ ಕಡ್ಡಾಯವಾಗಿ ಅವರ ರಿಫ್ಲೆಕ್ಟರ್ ಕ್ಲಾತನ್ನು ಹಾಕ್ಕೊಂಡು ರೋಡ್ ಸೈಡಲ್ಲಿ ನಿಲ್ಲಿಸಬೇಕು ರೋಡ್ ಅಡ್ಡ ಹಾಕಿ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅಂದರೆ ನೀವು ಕೂಡ ಪ್ರತಿಯೊಬ್ಬರೂ ಜವಾಬ್ದಾರಿ ತೊಗೊಳ್ಬೇಕು ನಿಮ್ಮ ಏರಿಯಾನಲ್ಲಿ ಒಂದು ಕಬ್ಬು ಲೋಡ್ ಆಗುವ ಸಂದರ್ಭದಲ್ಲಿ ಯಾವುದೇ ಒಂದು ಜೀವ ಹೋಗೋದಕ್ಕೆ ನೀವು ಯಾವುದೇ ಅವಕಾಶ ಕೊಡಬಾರ್ದು ಅಂದರೆ ಹೇಳ್ಕೊಳ್ತೀನಿ